ನಮಸ್ಕಾರ ಸರ್ವ ವೀಕ್ಷಕರಿಗೆ, ನನ್ನ ಹೆಸರು ಜಯರಾಮ್ ಅಂತ. ನಾನು ಮಗುವಿನ ಒಂದು ಕವಿತೆಯನ್ನು ಬರೆದಿದ್ದೇನೆ. ಶೀರ್ಷಿಕೆ ಬಂದು ಮಗು. ನಾನು ಕಂಡ ಮಗು. ಚಿಟಪಟ ಕಿಲಕಿಲ ಎನ್ನುವ ಮುದ್ದಾದ ಮಗು, ಮನುಷ್ಯರನ್ನು ಬೇಸರ ನೋವು ನೀಗಿಸುವ ಮನಸ್ಥೈರ್ಯವುಳ್ಳ ಮಕ್ಕಳು. ಮಕ್ಕಳ ಆಟಕ್ಕೆ ಯಾವುದಾದರೂ ವಸ್ ಸಿಕ್ಕ ವಸ್ತುಗಳು ಇದ್ದರೆ ಅದರಲ್ಲಿ ಮೈಮರೆಯುವ, ಅದರ ಜೊತೆ ಬೆರೆತು ಜೀವಿಸುವ ಪ್ರಜ್ಞಾಹೀನ ಮಕ್ಕಳು. ಇಂಪಾದ ಧ್ವನಿಯಲ್ಲಿ ಎಲ್ಲರನ್ನೂ ಸ್ತಬ್ಧಗೊಳಿಸುವ ಗಾನಕೋಗಿಲೆ ಮಕ್ಕಳು. ತಮ್ಮ ಅಳಲು ಧ್ವನಿಯಿಂದ ತಮಗೆ ಬೇಕಾದ ವಸ್ತುವನ್ನು ಗಿಟ್ಟಿಸಿಕೊಳ್ಳುವ ತುಂಟಾದ ಮಕ್ಕಳು. ನಮ್ಮ ತಮ್ಮ ಅಣಬೆಗಾಲು ಓಡಾಟದಿಂದ ಎಲ್ಲರನ್ನೂ ಸಂತೋಷಪಡಿಸುವ ಜೋಕಾಲಿ ಮಗು. ತಂದೆ ತಾಯಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ವಿಸ್ಮಯ ಮಾಡುವ ಚಮತ್ಕಾರಿ ಮಕ್ಕಳು. ತಮ್ಮ ಬಾಲ್ಯದಿಂದ ಯುವ ವಯಸ್ಸಿನವರೆಗೂ ಶುಶ್ರೂಷೆ ನಡೆಸಿ ಜವಾಬ್ದಾರಿಯುತವಾಗಿ ಸಾಕುವ ಯುವ ಚೈತನ್ಯವುಳ್ಳ ಪುರುಷರು. ನಮಸ್ಕಾರ, ವಂದನೆಗಳು.